ಸಮಸ್ತ ವೀಕ್ಷಕರಿಗೆಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂಗ್ಲೀಷ್ ಕ್ಯಾಲೆಂಡರ್ ಬದಲಾದ ಈ ಸಮಯದಲ್ಲಿ ಹೊಸ ವರ್ಷದ ಆಚರಣೆ ಪ್ರತಿಯೊಬ್ಬರು ಕೂಡ ಮಾಡ್ತೀರ. ಆದರೆ ಸನಾತನ ಧರ್ಮ, ಹಿಂದೂ ಧರ್ಮದ ಪ್ರಕಾರ ನಮಗೆ ಹೊಸ ವರ್ಷ ಬರ್ತಕ್ಕಂಥದ್ದು ಯುಗಾದಿ ಹಬ್ಬದ ಸಂದರ್ಭದಲ್ಲಿ, ಒಂದು ಸಂವತ್ಸರ ಬದಲಾದ ಸಮಯದಲ್ಲಿ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಈಗ ನಡೀತಾ ಇರ್ತಕ್ಕಂಥದ್ದು ಕ್ರೋಧಿ ನಾಮ ಸಂವತ್ಸರ, ಮುಂದೆ ಬರ್ತಕ್ಕಂಥದ್ದು ವಿಶ್ವಾವಸು ಸಂವತ್ಸರ. ಆ ಒಂದು ಸಂವತ್ಸರ ಬರ್ತಕ್ಕಂಥ ಶುಭ ಸಂದರ್ಭದಲ್ಲಿ ನಾವು ಹೊಸ ವರ್ಷದ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆದರೂ ಕೂಡ ಈ ಒಂದು ಹೊಸ ವರ್ಷ ಇಂಗ್ಲೀಷ್ ಕ್ಯಾಲೆಂಡರ್ ಬದಲಾದ ಈ ಒಂದು ಹೊಸ ವರ್ಷ ಏನಿದೆ, ಈ ಸಂದರ್ಭದಲ್ಲಿ ಕೆಲವರಿಗೆ ಅವರ ರಾಶಿ ಫಲಗಳನ್ನು ತಿಳ್ಕೊಳ್ತಕ್ಕಂಥ ಒಂದು ಆಸೆ ಇರ್ತದೆ. ಅದನ್ನು ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಮೇಷರಾಶಿಯವರ ಫಲವನ್ನು ತಿಳ್ಕೊಳ್ಳೋಣ. ಮೇಷರಾಶಿ, ಮೇಷಲಗ್ನ, ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕ ನಕ್ಷತ್ರ, ಈ ಮೂರು ನಕ್ಷತ್ರಗಳು ಮೇಷರಾಶಿಗೆ ಒಳಪಡೋದ್ರಿಂದ ಈ ಮೂರು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಥವಾ ಮೇಷರಾಶಿ ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರ ಫಲಗಳನ್ನು ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಾರಂಭದ ದಿನಗಳಲ್ಲಿ ಅಂಥ ಬದಲಾವಣೆಗಳು ಕೂಡ ಏನೂ ಇಲ್ಲ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಗ್ರಹಗಳ ಸ್ಥಾನ ಪಲ್ಲಟನೆ, ಅದರಿಂದ ಆಗ್ತಕ್ಕಂಥ ಬದಲಾವಣೆಗಳು. ಮೇ ಹದಿನೆಂಟನೇ ತಾರೀಕು ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶ. ಮೇ ಹದಿನಾಲ್ಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ಪ್ರವೇಶ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನೇಶ್ವರ ಸ್ವಾಮಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ. ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಕೇತು ಕೂಡ ಮೇ ಹದಿನೆಂಟನೇ ತಾರೀಕು ಪ್ರವೇಶ ಮಾಡ್ತಿರೋದ್ರಿಂದ ಈ ನಾಲ್ಕು ಗ್ರಹಗಳ ಒಂದು ಸ್ಥಾನ ಪಲ್ಲಟನೆಯಿಂದ ಆಗ್ತಕ್ಕಂಥ ಬದಲಾವಣೆಗಳು ಕೂಡ ಖಂಡಿತವಾಗಿ ಮೇಷರಾಶಿಯವರಿಗೆ ಶುಭ ಅಶುಭ ಫಲಗಳನ್ನು ಕೊಡ್ತಕ್ಕಂಥದ್ದು. ಪ್ರಮುಖವಾಗಿ ಮೇ ಹದಿನಾಲ್ಕರವರೆಗೂ ಕೂಡ ಗುರು ವೃಷಭ ರಾಶಿಯಲ್ಲಿ ಇರೋದ್ರಿಂದ ಮೇಷರಾಶಿಗೆ ಎರಡನೇ ಮನೆ ವೃಷಭ ರಾಶಿ ಆಗುತ್ತೆ. ಆದ್ದರಿಂದ ಮೇ ಹದಿನಾಲ್ಕರವರೆಗೂ ಕೂಡ ನಿಮಗೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಮೇ ಹದಿನಾಲ್ಕರವರೆಗೂ ನಿಮ್ಮ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಬಿಡಿ. ಯಾಕೆ ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗ್ತಕ್ಕಂಥ ಗುರು ಮೇ ಹದಿನಾಲ್ಕರವರೆಗೂ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡ್ತಕ್ಕಂಥದ್ದು. ವ್ಯಾಪಾರದಲ್ಲಿರ್ಬೋದು, ವಿವಾಹದಲ್ಲಿರ್ಬೋದು, ಆರ್ಥಿಕವಾಗಿರ್ಬೋದು, ಆರೋಗ್ಯವಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಗುರುವಿನ ಅನುಗ್ರಹ ಇರುತ್ತೆ ಮೇ ಹದಿನಾಲ್ಕರವರೆಗೂ. ಅದಾದ ಮೇಲೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನೈಶ್ಚರ ಸ್ವಾಮಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಿರೋದ್ರಿಂದ, ಮೇಷಕ್ಕೆ ವ್ಯಯಭಾವದಲ್ಲಿ ಶನೈಶ್ಚರ ಸ್ವಾಮಿ ಬರ್ತಿರೋದ್ರಿಂದ ಸಾಡೆ ಸಾತ್ ಕೂಡ ಪ್ರಾರಂಭ ಆಗ್ತಾಯಿದೆ. ಅದರಿಂದ ಆರ್ಥಿಕವಾಗಿ ಹಿನ್ನಡೆ ಆಗ್ಬೋದು, ಅಥವಾ ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆಗಳು ಬರ್ಬೋದು, ವೈರತ್ವಗಳು ಬರ್ಬೋದು, ಸಂಬಂಧಿಕರಲ್ಲಿ ವೈರತ್ವಗಳು ಬರ್ಬೋದು. ಆದ್ದರಿಂದ ಪ್ರಾರಂಭದ ಈ ಮೂರು ತಿಂಗಳು ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ಇಲ್ಲಿವರೆಗೂ ಕೂಡ ಮೇಷರಾಶಿಯಲ್ಲಿ ಅಂಥ ದೊಡ್ಡ ಬದಲಾವಣೆಗಳು ಕೂಡ ಏನೂ ಇಲ್ಲ. ಎಲ್ರಿಗೂ ಕೂಡ ಕೆಲಸ ಕಾರ್ಯಗಳು ಆಗ್ತಕ್ಕಂಥದ್ದಿದೆ. ಆದರೆ ಮಾರ್ಚ್ ಇಪ್ಪತ್ತೊಂಬತ್ತು, ಮೇ ಹದಿನಾಲ್ಕು, ಮೇ ಹದಿನೆಂಟು ಈ ಒಂದು ದಿನಾಂಕಗಳಲ್ಲಿ ಬದಲಾಗ್ತಕ್ಕಂಥ ಗ್ರಹಗಳಿಂದ ಒಂದಷ್ಟು ಬದಲಾವಣೆಗಳು ಕೂಡ ಖಂಡಿತ ಇದೆ. ಅದರಲ್ಲಿ ಭೂಮಿ ವಿಚಾರದಲ್ಲಿ ಸಮಸ್ಯೆಗಳು ಬಗೆಹರಿರ್ತಕ್ಕಂಥದ್ದಿದೆ ಈ ಒಂದು ಮೂರು ತಿಂಗಳಲ್ಲಿ. ಮತ್ತು ಒಡ ಹುಟ್ಟಿದವರಲ್ಲಿ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಚೆನ್ನಾಗಿರುತ್ತೆ. ಅದಾದ ನಂತರ ಸಂಬಂಧಿಕರಲ್ಲಿ ವಿರೋಧಗಳು ಮತ್ತು ಹಣಕಾಸಿನ ಸ್ಥಿತಿಗತಿಗಳು ಬದಲಾವಣೆ ಆಗ್ತಕ್ಕಂಥದ್ದು, ಧನ ಹಾನಿ ಆಗ್ತಕ್ಕಂಥದ್ದು, ಆರ್ಥಿಕವಾಗಿ ಹಿನ್ನಡೆ ಅಥವಾ ಬ್ಯಾಂಕ್ ವಿಚಾರದಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು, ಲೋನ್ ವಿಚಾರಗಳಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಖಂಡಿತ ಮೇಷರಾಶಿಯವರಿಗೆ ಇದೆ. ಮತ್ತು ಆರೋಗ್ಯ ಅಂತ ಬಂದಾಗ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಆಗ್ತಕ್ಕಂಥದ್ದು ಕೂಡ ಇದರಲ್ಲಿ ಕಂಡು ಬರ್ತಾ ಇದೆ. ಇನ್ನು ಮೊದಲೇ ಹೇಳಿದಾಗೆ ಮೇ ಹದಿನಾಲ್ಕರವರೆಗೂ ಕೂಡ ನಿಮಗೆ ಗುರುಬಲ ಇರೋದ್ರಿಂದ ಮನೆ ಕಟ್ಟುವಂಥ ವಿಚಾರದಲ್ಲಿ ಮತ್ತಷ್ಟು ಒಳ್ಳೆಯ ಕಾರ್ಯಗಳಲ್ಲಿ ಬಲ ಇರುತ್ತೆ. ಮೇ ಹದಿನಾಲ್ಕರವರೆಗೂ ನೀವು ಆ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಶೈಕ್ಷಣಿಕ ಕ್ಷೇತ್ರ, ಎಜುಕೇಷನ್ ವಿಚಾರ ಅಂತ ಬಂದಾಗ ದೂರದಲ್ಲಿ ಹೋಗಿ ತಮ್ಮ ಎಜುಕೇಷನ್ನ ಮಾಡ್ತಕ್ಕಂಥದ್ದು, ಅಂದರೆ ಹೊರದೇಶಗಳಲ್ಲಿ ಹೋಗಿ ಎಜುಕೇಷನ್ ಮಾಡ್ತಕ್ಕಂಥದ್ದು ಕೂಡ ಒಳ್ಳೆಯದಿದೆ, ಮಾಡ್ಬೋದು.
ಮತ್ತು ಈ ರಾಶಿಗೆ ವರ್ಣ ಅಂತ ಬಂದಾಗ ಕೆಂಪು ಅಥವಾ ಕೇಸರಿಯನ್ನು ಇಂಡಿಕೇಟ್ ಮಾಡ್ತಕ್ಕಂಥದ್ದು. ಕೆಂಪು ಅಥವಾ ಕೇಸರಿಯನ್ನು ನೀವು ಫಾಲೋ ಮಾಡ್ತಕ್ಕಂಥದ್ದು ಯಾವುದು ಬಣ್ಣಗಳಲ್ಲಿ. ಇನ್ನು ಸಂಖ್ಯೆ ಅಂತ ಬಂದಾಗ ಒಂದು ಎರಡು ಮೂರು ಒಂಬತ್ತು ಇದು ಶುಭ ಸಂಖ್ಯೆಯಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಮೇಷರಾಶಿಯ ಫಲಗಳಲ್ಲಿ ಒಳ್ಳೆಯ ಫಲಗಳಿರಲಿ. ಇದು ಒಂದು ಸಣ್ಣ ಮಾಹಿತಿ ಅಥವಾ ಒಂದು ಸಣ್ಣ ಎಚ್ಚರಿಕೆ ಅಷ್ಟೇ.